ಹಲ್ಕಟ್ ಶೆಟ್ಟ ಬೆಲ್ಲ ಹಾಳಾಗ ಹೋಗ್ತೀನಿ. ಸಾಕಾಗೈತಿ ನಿಮ್ ಕಾಲಾಗ. ಮಣಿ ಅನ್ನಂಗಿಲ್ಲ, ಮಾರ ಅನ್ನಂಗಿಲ್ಲ. ತಿಂಗಳಿಗೊಂದ್ ಪಗಾರ ಮಾತ್ರ ಕರೆಕ್ಟ್ ಕಟ್ ಮಾಡ್ಕೋತಾರ. ಬರ್ಲಿ ಮಗ, ಇವತ್ತು ಹಿಂಬುರಿಕೆ ತಾರಿನ ಕಂಬ ಏರಿಸ್ತೀನಿ.
ಗೌಡ್ರೆ, ಉಳಿಸ್ರಿ, ಬೇಕಾದ್ರೆ ನಾನು ಹಿಡ್ಕೋತೀನಿ ಗೌಡ್ರೆ. ಕಾಲು ಮಾರಾಯ.
ಯಾಕೆ? ಯಾಕೇನ ತಳಕ?
ಅವ್ ಇವ್ದಲ್ರಿ ಗುರ್ಲಿಂಗೆ, ಅವ್ರ ತಮ್ಮದನಲ್ರಿ ವರ್ಷ ಹಾಕಿ ಗುತ್ತಿ ಕಳಿಸ್ತಾನ್ರಿ ಗೌಡ್ರ. ಗಂಟು ಗುರು ಸತ್ಯಾನಾಶ ಆಗಿತ್ತು ಗೌಡ.
ಎದ್ರ ಸಲುವಾಗಿ ಲೇ?
ಅದರಿ, ಅದು ನೀವೇನೋ ಸಕ್ರಿ ಕಾರ್ಖಾನೆ ಹೆಸರಿನ್ಯಾಗ ಶೆರೆ ಫ್ಯಾಕ್ಟ್ರಿ ಕಟ್ಟರಾತಿಲ್ಲೇ, ಅದಕ್ಕ ನೀನ್ ಹೊಲ ಬಿಟ್ಟು ಕೊಡಪ್ಪ ಅಂತಂದ್ರ ಮಂಗ್ಯನ ಮಗ ನನಗೆ ಹಿಂಗ ಹೇಳ್ತೀಯ? ಆಲೆ ಮಗನ ಅಂತ ಮುಕ್ಕುಳಿಯ ಕೈಯ ಕೆತ್ತಿ ಬಿಟ್ಟಿ ಗೌಡ್ರ. ಸೊಟ್ಟ ಮುರಿದು ಒಯ್ಕೊಳ್ಳಾಕತ್ತೈತ್ರಿ.
ರೊಕ್ಕ ಅದು ಕೊಡ್ತಾನ ಅಂತ ಹೇಳ್ಬೇಕಿಲ್ಲ?
ಹೇಳಿದಲ್ರಿ. ಏ, ಎಲ್ಲರಿಗೂ ಒಂದ್ ಎಕರೆಗೆ 10 ಲಕ್ಷ ಕೊಟ್ಟಿವು, ನಿನಗೆ 20 ಲಕ್ಷ ಕೊಟ್ಟಿವಿ, ಬಿಟ್ಟು ಕೊಡು ಹೋಗ್ತೀನಿ. ಏ ಹೇ ಇಲ್ಲ ಮಗನ, ಏನು ನೀನು ತಿಂಡಿ ಅಂದ. ನಂದೇನ್ ತಿಂಡಿ ಇಲ್ಲಪ್ಪ, ನಮ್ಮ ಗೌಡಂದ ಬಾಳ ತಿಂಡಿ ಐತಿ, ಅಲ್ಲೇ ಬಾ ಅಂತ ಹೇಳಿ.
ಅಲ್ಲ, ಹಾದಿಲೆ ಹೋಗೋ ಜವಾತನ ಮನ್ಯಾಗ ಹೋಗ್ಸಾವ ಅಲ್ಲೇ.
ಗೌಡ್ರ.
ಅಲ್ಲೇ ಮುಗಿಸಿ ಬರ್ಬಾರ್ದ ವಿಷಯ?
ಅಂದ್ರೆ ಒಬ್ಬನ ನನಗೆ ಒಬ್ಬಗ ಗುಮ್ಮಿಸ್ಕೋತೀರಿ, ಅದಕ್ಕೆ ನಿಮ್ಗೊಟ್ಟು ಗುಮ್ಲೆಕ್ಕ ಹೇಳಿ ಬಂದಿದ್ಲಿ ಅವ್ರು.
ದಿನ ರೇಷನ್ ಅಂಗಡಿ ಮುಂದೆ ನಂಬರ ಚಕ್ಕಿ ತಿನ್ನೋ ಅಷ್ಟು ದಿಮಾಕ್ ಇರ್ಬೇಕಾದ್ರ, ದಿವಸ ಸೋನಾ ಮಸೂರಿ ಮಮ್ಮ ತಿನ್ನೋರು ನಾವು, ನಮಗೆ ಅಷ್ಟು ದಿಮಾಕ್ ಇರಬಾರ್ದನೆ. ಆಯ್ತು, ಬರ್ಲಿ, ಅವಂಗ ಸರಿಯಾದ ಉತ್ತರ ನಾ ಕೊಟ್ಟು ಕಳಿಸ್ತೀನಿ. ನೀ ಮೂರು ಮುಚ್ಕೊಂಡ.